ನಮಸ್ಕಾರ, ಗುಡ್ ಆಫ್ಟರ್ನೂನ್. ನಿಮ್ ಜೊತೆ ಇದ್ದೀನಿ ನಾನು ಹರೀಶ್ ನಾಗರಾಜು. ಇವತ್ತು ಬೆಳಗ್ಗೆ 6 ಗಂಟೆಯಿಂದ ನಾನ್ ಸ್ಟಾಪ್ ಮೆಗಾ ಕವರೇಜ್ ನಿಮ್ಮ News18 ಕನ್ನಡದಲ್ಲಿ. ರಾಜ್ಯಾದ್ಯಂತ ಇವತ್ತು ಎರಡನೇ ದಿವಸಕ್ಕೆ ಕಾಲಿಟ್ಟಿದೆ ಸಾರಿಗೆ ಸಿಬ್ಬಂದಿಗಳ ಮುಷ್ಕರ. ಮೆಜೆಸ್ಟಿಕ್ನಲ್ಲಿ ಸಾರಿಗೆ ಸಿಬ್ಬಂದಿಗಳು ಮುಷ್ಕರ ಮಾಡ್ತಿದ್ರು, ಪ್ರತಿಭಟನೆ ಮಾಡ್ತಿದ್ರು, ಅವ್ರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. 10ಕ್ಕೂ ಹೆಚ್ಚು ಪ್ರತಿಭಟನಾಕಾರರ ಬಂಧನ ಆಗಿದೆ. ಗುಂಪು ಗುಂಪಾಗಿ ಸೇರಿದ್ರು ಸಿಬ್ಬಂದಿಗಳು, ಅವರೆಲ್ಲರನ್ನೂ ಕೂಡ ವಶಕ್ಕೆ ಪಡ್ಕೊಂಡಿದ್ದಾರೆ. Breaking news. Bus ತಡೆಯೋದಕ್ಕೆ ಟ್ರೈ ಮಾಡಿದ್ರು ಕೆಲವರು, ಕರ್ತವ್ಯಕ್ಕೆ ಬಂದವರನ್ನ ವಾಪಸ್ ಕಳಿಸುವ ಯತ್ನ ಇನ್ನೊಂದು ಕಡೆ ಆಯಿತು. ಈ ಸಂದರ್ಭದಲ್ಲಿ ಕೆಲವರನ್ನ ಪೊಲೀಸರು ವಶಕ್ಕೆ ಪಡಿಬೇಕಾಗಿತ್ತು. ಹಾಗಾಗಿ 10ಕ್ಕೂ ಹೆಚ್ಚು ಸಾರಿಗೆ ನೌಕರನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಇದು ಈ ಕ್ಷಣ ಮೆಜೆಸ್ಟಿಕ್ನಿಂದ ಬರ್ತಿರುವಂತಹ ಬ್ರೇಕಿಂಗ್ ನ್ಯೂಸ್. ನೀವು ನೋಡ್ತಿದ್ದೀರಾ ದೃಶ್ಯ. ಕೆಲವೇ ಹೊತ್ತಿನ ಮುಂಚೆ ಯಾರ್ಯಾರು ಹಾಜರಾಗಿದ್ರು ಅವರೆಲ್ಲರಿಗೂ ಕೂಡ ಒಂದಷ್ಟು ಬೈದು ಅಥವಾ ಯಾಕೆ ಓಡಿಸ್ತಿದ್ದೀರಿ ಅಂತ ಹೇಳಿ ಬೇರೆಯವ್ರನ್ನು ಕೂಡ ಅಡ್ಡಿಪಡಿಸಿದ್ರು, ಕರ್ತವ್ಯ ಲೋಪ ಮಾಡಿದ್ರು. ಹಾಗಾಗಿ ಪೊಲೀಸ್ನವರು ಎಂಟ್ರಿ ಕೊಟ್ಟರು. ಆ ಎಲ್ಲ 10 ಜನ ಸಿಬ್ಬಂದಿಗಳನ್ನ ಪೊಲೀಸರು ಇದೀಗ ಬಂಧಿಸಿ ಕರ್ಕೊಂಡು ಹೋಗ್ತಾ ಇರುವಂತಹ ದೃಶ್ಯ ನೋಡ್ತಾ ಇದ್ದೀರಿ. ಮೆಜೆಸ್ಟಿಕ್ನಲ್ಲಿ ಸಾರಿಗೆ ಸಿಬ್ಬಂದಿಗಳನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು, ಅವ್ರನ್ನಲ್ಲಿಂದ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೀವು ಯಾರ್ಯಾರು ನೋಡ್ತಾ ಇದ್ದೀರಿ ದೃಶ್ಯದಲ್ಲಿ ಅವರೇ ಕೂಡ ಬೆಳಗ್ಗೆ ಮಾತಾಡ್ಬೇಕಾರೆ ನಾವು ತಡಿತೀವ್ರಿ, ಬೇರೆಯವ್ರು ಓಡ್ಸಕ್ಕಾಗಲ್ಲ, ಇಲ್ಲಿ ತಡಿಯೋಕೆ ಅಂತಾನೆ ಬಂದಿದ್ದೀವಿ ಅಂದ್ರು. ಈಗ ಅವ್ರನ್ನ ಪೊಲೀಸರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಮೆಜೆಸ್ಟಿಕ್ನಿಂದ ನನ್ನ ಸಹೋದ್ಯೋಗಿ ಶರಣು ಹಂಪಿ ಲೈವ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಗುಡ್ ಆಫ್ಟರ್ನೂನ್ ಶರಣು, ಏನ್ ನಡೀತಿದೆ ಅಲ್ಲಿ?
Good afternoon Harish. ಬಂಧನದ ಪ್ರಕ್ರಿಯೆ ಹೆಚ್ಚಾಗ್ತಾ ಇದೆ. ಯಾರು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದ್ರು, ಗುಂಪು ಗುಂಪಾಗಿ ಎಲ್ಲಿ ಕಾಣಿಸ್ಕೊಳ್ತಾ ಇದ್ರು, BMTC KSRTC ಯಾರ್ಯಾರು ಕಾಣಿಸ್ಕೊಳ್ತಾ ಇದ್ರು, ಪ್ರತಿಭಟನೆ ಮಾಡ್ಲಿಕ್ಕೆ ಮುಂದಾಗ್ತಾ ಇದ್ರು ಅಥವಾ ಸಂಶಯಾಸ್ಪದವಾಗಿ ಕಂಡು ಬಂದ್ರೆ ಪೊಲೀಸರು ಈಗ ಅರೆಸ್ಟ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬೆಳಗ್ಗೆಯಿಂದನೂ ಕೂಡ ಶಾಂತಿಯುತವಾಗಿ ನಾವು ಪ್ರತಿಭಟನೆ ಮಾಡ್ತೀವಿ, ಯಾರು ಡ್ಯೂಟಿಗೆ ಬರ್ತಾರೆ ಅವ್ರಿಗೆ ಮನವಿ ಮಾಡ್ಕೊಳ್ತೀವಿ ಅಂತನೂ ಕೂಡ ಪ್ರತಿಭಟನಾಕಾರರು ಅಂದ್ರೆ ಸಾರಿಗೆ ಸಿಬ್ಬಂದಿಗಳು ಮನವಿಯನ್ನ ಮಾಡ್ಕೊಳ್ತಾ ಇದ್ರು. ಆದ್ರೆ ಮನವಿಗೆ ಹೋಗೊಡದೆ ಬೆಂಗಳೂರಿನ BMTCಯಲ್ಲಿ 86ಕ್ಕೂ ಹೆಚ್ಚು ಬಸ್ಗಳು ಈಗಾಗಲೇ ಸಾರಿಗೆ ಸೇವೆಯನ್ನ ಆರಂಭಿಸಿದೆ, ಡ್ಯೂಟಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಇದರ ಹಿನ್ನೆಲೆಯಲ್ಲಿ ಈಗ ಬಸ್ ಒಳಗಡೆ ಅಂದ್ರೆ ಬಸ್ ಸ್ಟ್ಯಾಂಡ್ ಒಳಗಡೆ ಬಸ್ ಅನ್ನ ಹೋಗದೇ ರೀತಿಯಾಗಿ ಪ್ರತಿಭಟನೆಯ ಸ್ವಲ್ಪ ತಾರಕಕ್ಕೇರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಪೊಲೀಸರು ಕೂಡ ಮುಂಜಾಗ್ರತಾ ಕ್ರಮವಾಗಿ ಒಬ್ಬೊಬ್ಬರನ್ನಾಗಿ ಒಂದೊಂದಾಗಿ ವಶಕ್ಕೆ ತೆಗೆದುಕೊಳ್ಳುವಂತ ಕೆಲಸ ಕೂಡ ಆಗ್ತಾ ಇದೆ. ಇಲ್ಲಿವರೆಗೂ 20ಕ್ಕೂ ಹೆಚ್ಚು ಪ್ರತಿಭಟನಾಕಾರರು ಅಂದ್ರೆ ಯಾರ್ಯಾರು ಪ್ರತಿಭಟನೆ ಮಾಡ್ಲಿಕ್ಕೆ ಮುಂದಾಗಿದ್ರು ಅವರೆಲ್ಲರನ್ನು ಕೂಡ ವಶಕ್ಕೆ ತೆಗೆದುಕೊಳ್ತಾ ಇದ್ದಾರೆ. ನಾವೇನ್ ಬರೀ ಮಾತಾಡ್ತಾ ಇದೀವಿ ಅಷ್ಟೇ, ನಾವು ಮನವಿ ಮಾಡ್ಕೊಳ್ತಾ ಇದೀವಿ, ಯಾಕೆ ಅರೆಸ್ಟ್ ಮಾಡ್ತಾ ಇದ್ದೀರಿ, ನಾವೇನ್ ಮಾಡಬಾರ್ದು ತಪ್ಪೇನ್ ಮಾಡಿದೀವಿ ಅನ್ನುವಂತ ಆ ಮಾತನ್ನ ಕೇಳ್ತಾ ಇರೋದು. ಇಲ್ಲಿರುವಂತ ಅವ್ರನ್ನೇ ಮಾತಾಡ್ಸ್ತಾ ಹೋಗ್ತೀನಿ, ಅವರು ಏನ್ ಹೇಳ್ತಾರೆ ಅಂತೇಳಿ. ಸರ್, ಈಗ ಎಷ್ಟ್ ಜನ ಅರೆಸ್ಟ್ ಮಾಡಿದ್ರು, ಏನಾಯ್ತು?
ಸರ್, 4 ಮಂದಿ ಅರೆಸ್ಟ್ ಮಾಡ್ಯಾರ. ಇಲ್ಲಿ ಯಾರಿಗೇನು ಹಾನಿ ಮಾಡಿಲ್ಲ, ಯಾರಿಗೆ ಹೊಡೆದಿಲ್ಲ, ಬಡ್ದಿಲ್ಲ, ಯಾವ ಬಸ್ ತಡೆದಿಲ್ಲ. ನಮ್ಮ ಪಾಡಿಗೆ ನಾವು ಅದೇವು. ಸುಮ್ಮನೆ 4 ಮಂದಿ TV ಅವ್ರ ಜೋಡಿ ಮಾತಾಡ್ಬಾರ ಅಂತೇಳಿ ಹಿಡ್ಕೊಂಡು ಗಾಡಿ ತೊಗೊಂಡೋಗಿ ಸ್ಟೇಷನ್ಗೆ ಹೋದಾರ. ಮತ್ತೆ ಈಗ ಅವ್ರಿಗೆ ಯಾರು ಕೇಳೋರು? ಕೇಳ್ರಿ, ನೀವು ಕೇಳ್ರಿ ಲೈವ್ದಾಗ. ನಾವೇನು
ನೀವು ಅಲ್ಲಲ್ಲ, ಈಗ ನೀವು ಡ್ಯೂಟಿ ಮಾಡಕ್ ಬಂದಿರೋ ಏನ್ ಅಥವಾ ಇಲ್ಲಿ ನೀವು ಡ್ಯೂಟಿ?
ನಾವು ಆನ್ ಡ್ಯೂಟಿ ಮೇಲೆ ಅದೇವ್ ಸರ್.
ಒಬ್ಬೊಬ್ರು ಮಾತಾಡಿದ ಎಲ್ಲರಿಗೂ ಕೇಳಿಸುತ್ತೆ.
ನಾವು ಆನ್ ಡ್ಯೂಟಿ ಮೇಲೆ ಅದೇವ್ ಸರ್. ನಮ್ಮ ಬಸ್ ಒಳಗಡೆ ಅವ, ನಾವು ಇಲ್ಲೇ ಹೊರಗಡೆ ಅದೇವು. ಅವರೇ ಇಲ್ಲಿ ಬರೇ ಮಾತಾಡಕ್ ಬಾ ಅಂತೇಳಿ 4 ಮಂದಿ ತಗೊಂಡ್ ಹೋಗಿದ್ದಾರೆ. ಮತ್ತೆ ಅವ್ರಿಗೆ ಕೇಳೋರು ಯಾರಿಗೆ?
ಅಲ್ಲ, ಅವರು ಪ್ರತಿಭಟನೆ ಮಾಡ್ಲಿಕ್ಕೆ ಮುಂದಾಗಿದ್ರು, ಆ ಕಾರಣಕ್ಕಾಗಿ ಅರೆಸ್ಟ್ ಮಾಡಿದ್ರು
ಸರ್. ಏನಿಲ್ಲ ರೀ, ಪ್ರತಿಭಟನೆ ಮಾಡಕ್ ಇಲ್ಲಿ ಏನು ಯಾರಿಗೇನು ಹೊಡೆದಿಲ್ಲ, ಯಾರಿಗೇನು ಬಡ್ದಿಲ್ಲ, ಯಾವ ಬಸ್ ತಡೆದಿಲ್ಲ, ಏನು ಮಾಡಿಲ್ಲ. ಏನಾಗೈತೆ ನೀವು ನೋಡ್ತಿರಲ್ಲ, ಇಲ್ಲಿ ಯಾರಿಗೇನು ಏನು ದಾಂಧಲಿ ಮಾಡ್ಯಾವ್ರಿ? ಏನು ಮಾಡಿಲ್ಲ. ನಿನ್ನೆ ಹಿಡಿದು ನಾವು ಇಲ್ಲೇ ಅದೇವು, ಯಾರಿಗೇನು ಮಾಡಿಲ್ಲ. 4 ಮಂದಿ ತಗೊಂಡ್ ಹೋಗಿದಾರೆ ಸರ್. ಅವ್ರಿಗೆ ಬಿಡಿಸ್ಬೇಕಂತ ಹೇಳ್ರಿ, ನೀವು ಕೇಳ್ರಿ.
ಸರ, ಈಗ ನಾವು ನೀವು ಲೈವ್ನಾರು ಬಂದ್ರೆ ಅಂತೇಳಿ ನಮ್ಗೆ ಕೇಳಕತ್ತೀರಿ, ನಾವು ಕೇಳಿ ಉತ್ತರ ಹೇಳತ್ತೀವಲ್ಲ, ಹಿಂಗೆ ತಪ್ಪಾದ ನಮ್ದು. ಅವ್ರು ಇವ್ರ ಜೋಡಿ ಮಾತಾಡಬೇಡ್ರಿ ಅಂತೇಳಿ ಅರೆಸ್ಟ್ ಮಾಡಿದಾರೆ ಅವ್ರನ್ನ. ಅವ್ರನ್ನ ನೀವು ವಿಚಾರ ಮಾಡ್ಬೇಕಲ್ಲ.
ಅಂದ್ರೆ ಮಾತೇ ಆಡಬಾರ್ದಂತಾರ ಅವರು,
ಮಾತಾಡಬಾರ್ದಂತಾರ ಅವರು. ಅದ್ರ ಸಲುವಾಗಿ ರೀ ದಯವಿಟ್ಟು ನಾವೇನಪ್ಪ ನಮ್ಮ ಡ್ರೈವರ್ ನಮ್ಮ ಅಣ್ಣ ಯಾರ ಹಾನಿ ಹಾನಿ ಮಾಡಿದ್ರಂದ್ರೆ ಅವ್ರು ಅರೆಸ್ಟ್ ಮಾಡಲಿ ಏನಾರ.
ಒಬ್ಬೊಬ್ರು ಮಾತಾಡಿದ್ರೆ ಕೇಳಿಸುತ್ತೆ ಎಲ್ಲರಿಗೂ, ಇಡೀ ಕರ್ನಾಟಕ ಕೇಳಿಸುತ್ತೆ. ನೀವು ಎಲ್ಲರೂ ಮಾತಾಡಿದ್ರೆ ಕೇಳಿಸೋದಿಲ್ಲ.
ಅಲ್ರಿ, ಅವ್ರು ಈಗ ನಾವು ಏನೋ ದಂಧೆ ಮಾಡಬಾರ್ದು ಅಂತೇಳಿ ನಾವು ಸುಮ್ಮ ನಿಂತೀವಿ. ನೀವು ಬಂದ ಕೂಡಲೇ ಯಾಕೆ ನಿಂತೀರಪ್ಪ ಅಂತ ಕೇಳಿದ್ರಿ, ಹಿಂಗೈತ್ರಿ ಹಿಂಗೈತಿ ನಾವು ನಿಮ್ಗೆ ಹೇಳಿದ್ದೀವಿ. ಹೇಳಿದ ಕೂಡಲೇ ಇಷ್ಟು ಮಂದಿ ಕೂಡ್ತೀರಿ ಯಾಕ, ಗುಂಪು ಕೂಡ್ತೀರಿ ಯಾಕ, ಹಂಗಾತ ಹಿಂಗತ್ತ ಅವ್ರು ಅರೆಸ್ಟ್ ಮಾಡಿದ್ರೆ ನಾವು ಅದಕ್ಕೇನು ಉತ್ತರ ಕೊಡಬೇಕು? ಅದಕ್ಕೆ ನೀವು ಎದಕ್ಕೆ ಇಷ್ಟು ಅರೆಸ್ಟ್ ಮಾಡಿ ಅಂತ ಕೇಳ್ಬೇಕು ನೀವು.
ನಿಮ್ಮಲ್ಲಿ ಕೆಲವರು BMTC ಹತ್ರ ಬಂದು ಶಾಂತಿಯುತವಾಗಿ ನಾವು ಪ್ರತಿಭಟನೆ ಮಾಡ್ತೀವಿ, ಬಸ್ಗಳು ಒಳ ಹೋಗದೆ ಇರೋ ರೀತಿ ನೋಡ್ತೀವಿ, ನಾವು ಮನವಿ ಮಾಡ್ಕೊಳ್ತೀವಿ ಅಂತ ಹೇಳ್ತಾ ಇದ್ರು. ಸೊ ಇಲ್ಲೂ ಕೂಡ ಅದೇ ರೀತಿ ಮಾಡ್ತಾ ಇದ್ರೆ
ಅದೇ ರೀತಿನೇ ಸರ್, ಅದೇ ರೀತಿನೇ ಇದೆ ಸರ್, ಏನು ಚೇಂಜಸ್ ಇಲ್ಲ. ಅದೇ ಶಾಂತಿಯುತವಾಗೇ ಮಾಡ್ತೀವಿ ನಾವು.
ಮತ್ತೆ ಡ್ಯೂಟಿ ಬಂದಿದ್ದೀನಿ ಅಂತ ಹೇಳ್ತೀರಾ?
ಡ್ಯೂಟಿ ಬಂದು ಮತ್ತೆ ಸ್ಟಾರ್ಟಿಂಗ್ ಇದೆ ಸರ್, ಡ್ಯೂಟಿ ಬಂದಿದ್ದೀವಿ ಸರ್. ಹಾರ್ಟ್ ಇಲ್ಲೇ ಇವತ್ತಿಗೆ 3 ದಿವಸ ಆಯ್ತು. ಯಾವ ಅಧಿಕಾರ ಆಗಲಿ, ಯಾರು ನಮ್ಮ ಇವರಾಗಲಿ, ಯಾರು ಏನು ಕೇಳಿಲ್ಲ. ನಮ್ಮದೇ ನಾವು ಏನು ಮಾಡ್ತೀವಿ, ಉಪವಾಸ ವನವಾಸ ನಿಂತು ಕೂತಿ ಬಿಟ್ಟಿವಿ ಇಲ್ಲಿ.
ಸರ್, ಈಗ ಮುಷ್ಕರ ನಡೀತಾ ಇದೆ, ಪ್ರಯಾಣಿಕರು ನೋಡ್ತಾ ಇದ್ರಿ ಎಷ್ಟು ಸಂಕಷ್ಟ ಅನುಭವಿಸ್ತಿದಾರೆ ಅಂತೇಳಿ. ಸೊ ಇದು ಯಾವಾಗ್ರಿ ಇದು ಕೊನೆಗೊಳ್ಳೋದು? ಇದು
ನಮ್ಮ ನೋಡ್ರಿ ಸರ, ನಾವು ಇವಾಗ ನಮ್ಮ ಮೇಲಾಧಿಕಾರಿ ಏನು ನಮ್ಗೆ ನಿಮಗಿಂತ ಸಹಕಾರ ಕೊಟ್ಟಿವಪ್ಪ ಅಂತಲ್ಲಿ ನಮ್ಮ ಮುಖಂಡರಿಗೆ ನಾವು ತಕ್ಷಣ ತೆಗಿತೀವಿ. ಅಲ್ಲಿ ತನಕ ನಾವು ತೆಗಿಯೋಕೆ ಸಾಧ್ಯ ಇಲ್ಲ ಸರ್. ನಮ್ಮ ಪ್ರಾಣವನ್ನು ಕೊಟ್ಟು ಪರಂತು ಗಾಡಿ ಮಾತ್ರ ತೆಗಿಯಲ್ಲ. ಆಯ್ತು, ಇಷ್ಟೇ ಮಾತ್ರ ಹೇಳಕ್ ಸಾಧ್ಯ ಸರ್ ನಾನು.
ನೀವೇನ್ ಹೇಳ್ತೀರ್ರಿ? ಈ ರೀತಿಯಾಗಿ ಏನೋ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಎಲ್ಲರೂ ಕೂಡ ಪ್ರತಿಭಟನಾಕಾರ ನಾವು ಬರೀ ಮನವಿ ಮಾಡ್ಕೊಳ್ತಿದೀವಿ ಮತ್ತು ಮಾತಾಡ್ತಿದೀವಿ. ಇಷ್ಟಕ್ಕೆ ಅರೆಸ್ಟ್ ಮಾಡೋದು ಎಷ್ಟು ಸರಿ ಅನ್ನುವಂತ
ಈಗ ಶರಣ, ಬೆಳಗ್ಗೆ ನೀವು ಯಾರನ್ನೋ ಮಾತಾಡಿಸ್ತಾ ಇದ್ರಿ, ಅವ್ರು ಹೇಳಿದ್ರು ನಮ್ಮ ಡಿಪಾರ್ಟ್ಮೆಂಟ್ ಅವರಲ್ಲ, ಇನ್ನೊಬ್ರು ಯಾರನ್ನೋ ಕರೆಸಿ ಡ್ರೈವಿಂಗ್ ಮಾಡಿಸ್ತಾ ಇದ್ದಾರೆ, ಇದಕ್ಕೆ ನಾವು ಅವಕಾಶ ಕೊಡಲ್ಲ, ನಾವು ಬಸ್ ನಿಲ್ಸಕ್ಕೆ ಅಂತಾನೆ ಬಂದಿದ್ದೀವಿ ಅಂತಾನೆ ಮೀಡಿಯಾಗೆ ಮಾತಾಡಿದ್ರು.